ಕೋಲಾರದಲ್ಲಿ ಡಿಸೆಂಬರ್ ಮೂವತ್ತೊಂದರಿಂದ ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಿರ್ಧಾರ. ನ್ಯೂಸ್ ಫೈವ್ಗೆ ಸ್ವಾಗತ. ಡಿಸೆಂಬರ್ ಮೂವತ್ತೊಂದರಿಂದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಲಾಗಿದೆ ಅಂತ ಸಾರಿಗೆ ನಿಗಮ ಕೋಲಾರ ವಿಭಾಗ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಯ ಪದಾಧಿಕಾರಿ ಬಾಲಕೃಷ್ಣ ಅವರು ತಿಳಿಸಿದರು. ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಾರಿಗೆ ನಿಗಮಗಳ ನೌಕರರ ವೇತನ ಪರಿಷ್ಕರಣೆ, ನಿಗಮಗಳಿಗೆ ಬಾಕಿ ಹಾಗೂ ಶಕ್ತಿ ಯೋಜನೆ ಬಾಕಿ ಬಿಡುಗಡೆ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಸರ್ಕಾರ ಸ್ಪಂದಿಸದಿದ್ದರೆ ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ ಅನಿವಾರ್ಯವಾಗಿದೆ ಅಂತ ಹೇಳಿದರು. ನೌಕರರಿಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶೇಕಡ ಹದಿನೈದರಷ್ಟು ವೇತನ ಪರಿಷ್ಕರಣೆ ಮಾಡಲಾಗಿದ್ದು, ಸುಮಾರು ಮೂವತ್ತೆಂಟು ತಿಂಗಳ ಹಿಂಬಾಕಿ ಬಿಡುಗಡೆ ಮಾಡಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ವೇತನ ಪರಿಷ್ಕರಣೆ ಆಗಬೇಕಾಗಿದ್ದು ಯಾವುದೇ ಕ್ರಮ ಇಲ್ಲವಾಗಿದೆ ಅಂತ ಹೇಳಿದ್ದಾರೆ. Vimala Deepak, news E five, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಯಾವುದೇ ಒಂದು ಸಂಸ್ಥೆ ನಡೆಸ್ಬೇಕಂತಂದ್ರೆ ಮ್ಯಾಂಡೇಟರಿ ಅಂದರೆ ಅವ್ರಿಗೆ ಸಂಬಳ ಕೊಡಬೇಕು, ನಿರ್ದಿಷ್ಟವಾಗಿ ಇಷ್ಟು ಅಂತ ಫಿಕ್ಸ್ ಆಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಗ್ರಾಚ್ಯುಟಿ ಕೊಡಬೇಕು, ಪಿ ಎಫ್ ಗೆ ಕೊಡಬೇಕು ಅಂತ. ಅದೇ ರೀತಿಯಲ್ಲಿ ನಮ್ಮ ಪಿ ಎಫ್ ಟ್ರಸ್ಟ್ಗೆ ಇವ್ರು ಇಟ್ಟಿರುವಂಥ ಬಾಕಿ ಅಮೌಂಟ್ ನೀವು ಕೇಳಿದ್ರೆ ಇದುವರೆಗೂ ಇತಿಹಾಸದಲ್ಲೇ ಇಲ್ಲ. ಎರಡು ಸಾವಿರದ ಒಂಬೈನೂರು ಕೋಟಿನ ಪಿ ಎಫ್ ಟ್ರಸ್ಟ್ ಕಟ್ಟಿದ್ರೆ ಮರೆಮಾಚಿ ಇಟ್ಟಿದ್ದಾರೆ.
ಅದು ನೌಕರರಿಂದ ಕಡಿತ ಮಾಡಿಕೊಂಡಿರೋ ಹಣ.
ಇದು ನೌಕರರಿಂದ ಆಲ್ರೆಡಿ ಕಡಿತ ಮಾಡಿರ್ತಕ್ಕಂಥ ದುಡ್ಡು.
ಕಾಂಟ್ರಿಬ್ಯೂಷನ್.
ಏನು ನಮ್ಮ ಸಂಬಳಗಳಲ್ಲಿ ಕಡಿತ ಮಾಡಿದ್ದಾರೆ, ನಾವು ಕೊಡೋ ಸಂಬಳದಲ್ಲಿ ಬರ್ತಕ್ಕಂಥ ಇಪ್ಪತ್ತು ಸಾವಿರದಲ್ಲಿ ಒಂದು ಸಾವಿರದ ಎಂಟುನೂರ ಏನೋ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟ್ ಏನು ಹಿಡಿತಾರೆ ಪಿ ಎಫ್ ಟ್ರಸ್ಟ್ಗೆ ಅಂತ, ಅದನ್ನ ಬಾಕಿ ಎರಡು ಸಾವಿರದ ಒಂಬೈನೂರು ಕೋಟಿನ ಬಾಕಿ ಇಟ್ಕೊಂಡು ಈ ದುಡ್ಡು ನಮ್ಮ ದುಡ್ಡು, ಅದಕ್ಕೆ ಬಡ್ಡಿ ಬರಬೇಕು. ಅಷ್ಟು ಕೋಟಿಗೆ ಬಡ್ಡಿ ಲೆಕ್ಕ ಹಾಕಿದ್ರೆ ನಮಗೀಗ ಐದು ತಿಂಗಳಾಗಿದೆ ನಮ್ಮ ಪಿ ಎಫ್ ದುಡ್ಡನ್ನ ನಮಗೆ ಸಾಲ ಕೊಡಿ ಅಂತ ನಾವು ಮತ್ತೆ ಬಡ್ಡಿ ಕಟ್ತೀವಿ. ನಮ್ಮ ದುಡ್ಡನ್ನ ನಾವೇ ತಗೊಂಡು ತಿರುಗಿ ಬಡ್ಡಿ ಕಟ್ತೀವಿ. ಅದಕ್ಕೆ ನಾಲ್ಕರಿಂದ ಐದು ತಿಂಗಳಾಗಿದೆ ಅರ್ಜಿ ಕೊಟ್ಟು ನಮ್ಮ ಹತ್ರ ದುಡ್ಡಿಲ್ಲ ಈಗ ನಿಮಗೆ ಸಾಲ ಕೊಡೋದಕ್ಕೆ ಅನ್ನೋ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಮೊನ್ನೆ ಜೂನ್ನಲ್ಲಿ ಎಲ್ಲರೂ ಶಾಲೆಗೆ ಸೇರಿಸಬೇಕು ದುಡ್ಡು ಕೊಡಿ ಅಂತ ಆವಾಗಿಂದ ಪೆಂಡಿಂಗ್ ಇದೆ. ಜೂನ್ ಟ್ವೆಂಟಿ ಟ್ವೆಂಟಿ ಫೋರಿಂದ ಅರ್ಜಿ ಕೊಟ್ಟಿರೋಂಥವು ಇದುವರೆಗೂ ಅವರಿಗೆ ತಿರುವಳಿ ಸಾಲಗಳನ್ನ ಕೊಟ್ಟಿಲ್ಲ. ಅಂದ್ರೆ ನಾವು ತಿರುವಳಿ ಮಾಡ್ಬಿಡ್ತೀವಿ, ಸಾಲ ಅಂದ್ರೆ ಹಂಗೆ ಇರೋದಿಲ್ಲ. ಮತ್ತೆ ನಾವೇ ಬಡ್ಡಿ ಸಮೇತ ನಮ್ಮ ಅಕೌಂಟ್ ನಾವೇ ತಿರುಗಿ ಕಟ್ತೀವಿ. ನಮ್ಮ ನಮ್ಮ ಅಕೌಂಟ್ ನಮ್ಮ ಅಕೌಂಟಲ್ಲಿ ಇರುವಂಥ ದುಡ್ಡೇ, ಬೇರೆ ದುಡ್ಡು ಕೊಡಲ್ಲ.
ಸಂಬಳದಾಗ ಎಳ್ಕೊಂಡ್ಬಿಡ್ತಾರೆ.
ನನ್ನ ಹೆಸರಲ್ಲಿ ನನ್ನ ಪಿ ಎಫ್ ನಂಬರ್ನಲ್ಲಿ ಶೇಖರಣೆ ಆಗಿರೋಂಥ ದುಡ್ಡನ್ನ ನನಗೆ ಕೊಡೋದಕ್ಕೆ ಈಗ ಅವ್ರ ಹತ್ರ ದುಡ್ಡಿಲ್ಲ.
ಶೇಖರಣೆ ಆಗಿರೋದೆ
ನಮ್ಮ ಕಟ್ಟ ನಮ್ಮ ಸಂಬಳದಿಂದ ಕಟ್ಟ ಮಾಡಿರುವಂಥ ದುಡ್ಡು. ಈ ರೀತಿ ಎಷ್ಟು ದಿನ ಅಂತ ಆ ಈ ಥರ ಭಾವನೆಗಳನ್ನ ಸಹಿಸ್ಕೊಂಡಿರೋದಕ್ಕಾಗಲ್ಲ. ಎಲ್ಲೋ ಒಂದು ಕಡೆ ಒಂದು ಟ್ರಿಗರ್ ಆಗ್ತೀವಲ್ಲ ನಾವು, ಆ ಟ್ರಿಗರ್ ಎಂಡೇ ಈಗ ಈ ಮುಷ್ಕರ ಕೊಟ್ಟರು. ಹನ್ನೆರಡು ತಿಂಗಳಿಂದ ಸಮಯ ಕೊಟ್ಟಿದ್ವಿ. ಒಂದು ಒಂದು ಇಪ್ಪತ್ನಾಲ್ಕರಿಂದ ಆಗ್ಬೇಕಾಗಿರೋ ವೇತನ ಪರಿಷ್ಕರಣೆಗೆ ಇಪ್ಪತ್ಮೂರು ನವೆಂಬರಲ್ಲಿ ನಾವು ಮನವಿ ಕೊಟ್ಟಿದ್ದೀವಿ, ನೀವು ಮಾಡಿ ಕರೆದು ಮಾತಾಡಿ ಅಂತ.
ಇದೆ. ಒಂದು ಸರ್ಕಾರ ಚೌಕಟ್ಟಲ್ಲಿ ಸಾರಿಗೆ ಆ, ಆಯುಕ್ತರು, ಸಾರಿ, ಸಾರಿಗೆ ಆ, ಮಂತ್ರಿಗಳು ಮತ್ತೆ ಸಾರಿಗೆ ಆ, ಏನು ಸೆಕ್ರೆಟರಿಗಳ ಲಿಂಕ್ ಇರೋದ್ರಿಂದ ನಾವು ಏನೇ ಹೆಚ್ಚು ಮಾಡಬೇಕಾದ್ರೆ ಕಡಿಮೆ ಮಾಡಬೇಕಾದ್ರೆ ನಾವು ಫೈನಾನ್ಸ್ ಸೆಕ್ರೆಟರಿ ಹತ್ರ ಹೋಗಬೇಕು. ಇದಕ್ಕೆ ಈ ಲಾಸ್ಟ್ಗೆ ದುರಂತ ಕಾರಣ ಈ ಸರ್ಕಾರಗಳೇ. ಯಾಕೆಂದರೆ ಅವರಿಲ್ಲದೆ ನಾವು ಫೇರ್ ಹೈಕ್ ಮಾಡೋಂಗಿಲ್ಲ, ಅಂದರೆ ಟಿಕೆಟ್ ಬೆಲೆ ಜಾಸ್ತಿ ಮಾಡೋಂಗಿಲ್ಲ. ಎಂಬತ್ತು ನಾಲ್ಕು ರೂಪಾಯಿ ಡೀಸೆಲ್ ರೇಟ್ ಇದ್ದಾಗ ಆಗಿರುವಂಥ ಪರಿಷ್ಕರಣೆ ಟಿಕೆಟ್ದು ಇವತ್ತು ನೂರ ಚಿಲ್ಲರೆ ಆಗಿದೆ, ಇವತ್ತವರೆಗೂ ಆಗಿಲ್ಲ. ಈ ಒಂದು ಲೀಟ್ರಿಗೆ ಇಪ್ಪತ್ತು ರೂಪಾಯಿನಂತೆ ಸ ನಾವು ರೊಪಾಯಿ ಲೆಕ್ಕ ಹಾಕ್ಕೊಂಡ್ರೆ ನಾವು ದಿನಕ್ಕೆ ನಮ್ಮ ಸಂಸ್ಥೆ ಹನ್ನೆರಡರಿಂದ ಹದಿನಾರು ಕೋಟಿ ನಷ್ಟ ಅನುಭವಿಸ್ತಾ ಇದೆ ಬರೀ ಡೀಸೆಲ್ ಒಂದರಲ್ಲಿ. ಇದಕ್ಕೆ ಕಾರಣ ಸರ್ಕಾರನೇ ಹೊರತು ಕಾರ್ಮಿಕರಲ್ಲ. ದುಡಿ ನಾವು ದುಡಿಯೋದ್ರಲ್ಲಿ ಯಾವುದೇ ವ್ಯತ್ಯಯ ಆಗಿಲ್ಲ. ಆಮೇಲೆ ದಿನ ಬೆಳಗಾಗಿ ಉಪಯೋಗಿಸುವಂಥ ಸ್ಪೇರ್ ಪಾರ್ಟ್ಸು ಮತ್ತು ಪೆಟ್ರೋಲಿಯಂ ಪ್ರಾಡಕ್ಟ್ ಉತ್ಪನ್ನಗಳದ್ದು ಬೆಲೆಗಳು ಎಲ್ಲ ಏರ್ತಾ ಇದ್ದಾವೆ. ಯಾವುದು ನೀವು ನಮಗೆ ಕ್ರೋಢೀಕರಿಸ್ಕೊಳ್ಳೋಕ್ಕೆ ಇರೋಂಥ ವಿಧಾನನೇ ಟಿಕೆಟ್ ಇದರಲ್ಲಿ ಅದನ್ನೇ ಹೆಚ್ಚಿಸದೆ ನಿಮ್ಮ ಸರ್ಕಾರ ಅಥವಾ ನಿಮ್ಮ ಓಲೈಕೆಗಳಲ್ಲಿ ನಮ್ಮನ್ನ ಯಾಕೆ ಬಲಿ ಕೊಡ್ತೀರಾ ಅಂತ ನಮ್ಮ ಪ್ರಶ್ನೆ ಇದೆ.
ಶಕ್ತಿ ಯೋಜನೆ ಎಷ್ಟು ಬರ್ತದೆ? ಬಾಕಿ ಇದೆ. ಶಕ್ತಿ ಯೋಜನೆ ಎಷ್ಟು ಬಾಕಿ?
ಶಕ್ತಿ ಯೋಜನೆಯಲ್ಲಿ ಆರು ಸಾವಿರ ಎಂಟುನೂರು ಕೋಟಿವರೆಗೂ ಇತ್ತು. ಕಳೆದ ಒಂದು ನಾಲ್ಕೈದು ತಿಂಗಳಲ್ಲಿ ಮತ್ತೆ ಮೊನ್ನೆ ಒಂದು ಇನ್ನೂರ ಓಪನ್ ಕೊಟ್ಟಿರೋ ಸೇರಿಸಿ ನಾಲ್ಕು ಸಾವಿರದ ಚಿಲ್ಲರೆ ಕೊಟ್ಟಿದ್ದಾರೆ. ಇನ್ನೂ ಸಾ ಒಂದು ಸಾವಿರದ ಆರುನೂರ ಎಂಬತ್ತು ಅಥವಾ ಏಳು ಫಿಗರ್ ಅಷ್ಟು ಪಕ್ಕ ಇದ್ದಿರೋ ಒಂದು ಸಾವಿರದ ಆರುನೂರಕ್ಕಿಂತ ಹೆಚ್ಚು ಕೊಡಬೇಕು, ಆರುನೂರು ಕೋಟಿ ಅದು ಕೊಟ್ಟು ಎಷ್ಟೋ ಸಮಸ್ಯೆ ಬಗೆಹರಿತದೆ. ಈಗ ಒಂದು ನಾವು ಇದು ಔಟ್ ಆಫ್.